ಬಾಯ್ ಬಾಯ್ ಬಡ್ಕೊಂತಿದ್ದಂತ ಅಲ್ಲಿನ ಮಿನಿಸ್ಟರ್ಸ್ಗಳು ಕೂಡ ಸೈಲೆಂಟ್ ಆಗಿದ್ದಾರೆ. ಎಸ್, ಜೋಕರ್ಗಳಾಗ್ಬಿಟ್ಟಿದ್ದಾರೆ Pakistan ದ ಮಾಧ್ಯಮಗಳು. ಭಾರತದ ವಿರುದ್ಧ ವ್ಯಂಗ್ಯ ಆಡ್ತಾ ಇತ್ತು ಅಲ್ಲಿನ ಮೀಡಿಯಾಗಳು, Pakistan ದ ಮೀಡಿಯಾ. ಆದರೆ ಭಾರತದ ವಿರುದ್ಧ ಕಾಮಿಡಿ ಮಾಡ್ತಿದ್ದಂತ ಪಾಕ್ ಮಾಧ್ಯಮಗಳು ಈಗ ಏನಾಗಿದಾವ ಗೊತ್ತೇನು? ಬೆಳಗಾಗ್ತಿದ್ದಂತೆ ತಾವೇ ಕಾಮಿಡಿ ಪೀಸ್ ಆಗ್ಬಿಟ್ಟಿದೆ Pakistan ದ ಮಾಧ್ಯಮ. ಎಲ್ಲವೂ ಕೂಡ Pakistan ದ ಮೀಡಿಯಾ ಈಗ ಫುಲ್ ಡಲ್ಲು. ಒಂದ್ ರಾತ್ರಿ ಕಳೆಯುವಷ್ಟರಲ್ಲಿ ಕಂಗಾಲು. ತಮ್ಮ ದೇಶವನ್ನ ಸಮರ್ಥಿಸಿಕೊಳ್ತಾ ಇತ್ತು ಮೊದಲು, ನಾವು ಮಾಡಿದ್ದೇ ಸರಿ, ಹಂಗ್ ಮಾಡಿದ್ವಿ ಹಿಂಗ್ ಮಾಡಿದ್ವಿ ಅನ್ನೋದು. ಭಾರತದ ಪ್ರತಿ ದಾಳಿ ಮಾಡಿಲ್ಲ, ಭಾರತ ಏನೂ ಇಲ್ಲ ಅಂತಿತ್ತು. ಬಟ್ ಈಗ ನಮ್ಮನ್ನ ಏನು ಲೇವಡಿ ಮಾಡ್ತಾ ಇತ್ತು, ಕಾಮಿಡಿ ಮಾಡ್ತಾ ಇತ್ತು ಭಾರತದ ಮೀಡಿಯಾಗಳ ಬಗ್ಗೆ, ಈಗ ಅವರು ಒಂದ್ ರಾತ್ರಿ ಬೆಳಗಾಗೋಷ್ಟರಲ್ಲಿ ದೊಡ್ಡ ಮಟ್ಟದ ಜೋಕರ್ಗಳಾಗ್ಬಿಟ್ಟಿದ್ದಾರೆ. ಜೊತೆಯಲ್ಲಿ ಅಂದ್ರೆ ಏನ್ ಸ್ಟಾರ್ಟಿಂಗ್ ಹೇಳ್ತಾ ಇರೋದು, ಭಾರತ ಏನೂ ಮಾಡಿಲ್ಲ, ಭಾರತ ನಮಗೂ ಹೊಡೆದಿಲ್ಲ, ಒಂದೇ ಒಂದು ಫೈಟರ್ ಜೆಟ್ಗಳಿದ್ದಿಲ್ಲ, ನಾವು ಅವ್ರಿಗೆ ಹೊಡೆದಿದ್ವಿ, ಬರೀ ಸುಳ್ಳು ಹೇಳ್ತಿದೆ ಭಾರತ ಅನ್ನೋದಾಗಿ ಬಿಂಬಿಸ್ತಾ ಇತ್ತು. ಸುಳ್ಳು ಸುದ್ದಿ. ನಿನ್ನೆ ರಾತ್ರಿ ಹನ್ನೆರಡು ಗಂಟೆವರೆಗೂ ಕೂಡ ಇದೇ ಮಾತುಗಳು ಬರ್ತಿತ್ತು Pakistan ದ ಮಾಧ್ಯಮಗಳಿದ್ರೆ. ಆದ್ರೆ ಬೆಳಗಿನ ಸೂರ್ಯ ಉದಯ ಆಗ್ತಿದ್ದಂತೆ ಪ್ಲೇಟೇ ಚೇಂಜು, ಯಾರು ಕಾಮಿಡಿ ಪೀಸು, ಉಳಿಸಿ ನಮ್ಮನ್ನ ರಕ್ಷಣೆ ಮಾಡಿ ಅನ್ನೋದಾಗಿ ಬಾಯ್ ಬಾಯ್ ಬಡ್ಕೊಂತಾ ಇದೆ Pakistan ದ ಮಾಧ್ಯಮಗಳು. ಜೋಕರ್ಗಳಾಗ್ಬಿಟ್ಟಿದ್ದಾರೆ. ಇವೆಲ್ಲ ಆಗಿದ್ದು ಜಸ್ಟ್ ಐದಾರು ಗಂಟೆಗಳ ಹೊತ್ತಿನಲ್ಲೇ, ಏನ್ ಹೆಚ್ಚೊತ್ತಿಲ್ಲ. ಯಾಕೆ ಭಾರತದ ದಾಳಿ ಆಗ್ತಿದ್ದಂತೆ ಪತುರುಗುಟ್ಟು ಹೋಗಿದೆ Pakistan ದ ಮಾಧ್ಯಮಗಳು ಕೂಡ. ದಾಳಿ ಮಾಡಿಲ್ಲ, ಭಾರತ ಏನೂ ಇಲ್ಲ ಅಂತಿತ್ತು. ಬಹಳ ಪ್ರಮುಖವಾಗಿ ಅಲ್ಲಿನ ಧಾನ್ ನ್ಯೂಸ್ ಇತ್ತು, ಅಲ್ಲಿ Pakistan ದ ಮಾಧ್ಯಮ ಅದು ಬಾಯ್ ಬಾಯ್ ಬಡ್ಕೊಂತಿತ್ತು, ಏಯ್ ಭಾರತ ಏನು ಮಾಡಿಲ್ಲ, ಬರೀ ಸುಳ್ಳು ಭಾರತ, ಹಂಗೆ ಹಿಂಗೆ ಅನ್ನೋದಾಗಿ ಪುಂಗ್ತಿತ್ತು. ಆದ್ರೆ ಯಾವುದು ಕೂಡ ಹೆಚ್ಚು ಹೊತ್ತು ಉಳಿದಿಲ್ಲ. ಯಾರು ನಿಜವಾದ ಕಾಮಿಡಿ ಪೀಸು ಜೋಕರು ಅನ್ನೋದು ಈಗ ಬಹಳ ಸ್ಪಷ್ಟವಾಗಿದೆ. ಯಾಕಂದ್ರೆ ಈಗ್ಲೇ ಹೌದು ದಾಳಿ ಆಗಿದೆ, ಹಿಂಗಾಗಿದೆ, ನಮ್ಮನ್ನು ಉಳಿಸ್ಬಿಡಿ, ಬದುಕೊಂತೀವಿ ಅನ್ನೋ ಮಾತುಗಳು ಬರ್ತಾ ಇದೆ. ಹೀಗಾಗಿ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ, ಭಾರತದಿಂದ ಪ್ರತಿದಾಳಿ ಆಗ್ತಿದ್ದಂತೆ ಬೆಚ್ಚಿ ಬಿದ್ದು ನಡುಗಿ ವಿಲವಿಲ ಅಂತ ಜೀವ ಉಳಿದ್ರೆ ಸಾಕಪ್ಪ ಅನ್ನೋ ಸಿಚುವೇಶನ್ಗೆ ಬಂದ್ರೂ ಕೂಡ ಅಲ್ಲಿ ದಾಳಿ ಮಾತ್ರ ನಿಲ್ತಾ ಇಲ್ಲ. ಸತತವಾಗಿ ಅನೇಕ ಲೊಕೇಶನ್ಸ್ಗಳನ್ನ ಟಾರ್ಗೆಟ್ ಮಾಡ್ಕೊಂತ ತಮ್ಮ ಶತಾಯಗತಾಯ ಪ್ರಯತ್ನಗಳನ್ನ ಮುಂದುವರಿಸ್ತಾ ಇದೆ. ಆದ್ರೆ ಆ ಎಲ್ಲ ದಾಳಿಗಳು ಕೂಡ ವಿಫಲ ಆಗ್ತಿದೆ.